ಇಂದು ನಡೆದ ಮಾರೇಶ್ ಹುಟ್ಟುಹಬ್ಬದ ಪ್ರಯುಕ್ತ ಸಸಿ ನೆಡುವ ಮತ್ತು ರಕ್ತದಾನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದವರು ಸನ್ಮಾನ್ಯ Shri Gangadhar sir, commissioner municipal corporator Siruguppa, ಅಧ್ಯಕ್ಷರು ರೇಣುಕಮ್ಮ ವೆಂಕಟೇಶ್, ಅಧ್ಯಕ್ಷರು ನಗರಸಭೆ ಶಿರಗುಪ್ಪ, ಮಾರೇಶ್ ಎಂಸಿ ಅಧ್ಯಕ್ಷರು ಕಲ್ಪವೃಕ್ಷ ಸೇವಾ ವೃಂದ ಬಳಗ ಬಳ್ಳಾರಿ, ಮಹದೇವ್ ಸರ್ ನಗರಸಭೆ ಅಧ್ಯಕ್ಷರು ಶಿರಗುಪ್ಪ, ಯಲ್ಲಪ್ಪ ಕೆಆರ್ಎಸ್ ಪಕ್ಷ ಅಧ್ಯಕ್ಷರು ಹಾಗೂ ಕಲ್ಪವೃಕ್ಷ ಸೇವಾ ವೃಂದ ನಿರ್ದೇಶಕರು, ದಯಾನಂದ್ ಎಂಡಿ ನಿರ್ದೇಶಕರು ಕಲ್ಪವೃಕ್ಷ ಸೇವಾ ವೃಂದ, ನವೀನ್ ಕುಮಾರ್ ಸದಸ್ಯರು ಕಲ್ಪವೃಕ್ಷ ಸೇವಾ ವೃಂದ, ಶ್ರೀರಾಮುಲು ಅಧ್ಯಕ್ಷರು ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ಟ್ರಸ್ಟ್, ಲಕ್ಷ್ಮೀಕಾಂತ್ ನಿರ್ದೇಶಕರು ಕಲ್ಪವೃಕ್ಷ ಸೇವಾ ವೃಂದ, ಅಂಬರೀಶ್ ಸರ್ ಹೆಡ್ ಮಾಸ್ಟರ್ ಕೃಷ್ಣದೇವರ ಶಾಲೆ, ಶ್ರೀಮತಿ ಸೌಜನ್ಯ ಮೇಡಂ ಶಾಲೆಯ ಮೇಲ್ವಿಚಾರಕರು. ಮಹಾವೀರ ನಗರ ಮತ್ತು ವಿನಾಯಕ ನಗರ, ಬಾಲಾಜಿ ನಗರ ಇವುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಗೆ ಮನವಿ ಪತ್ರ ಕೊಟ್ಟ ಕ್ಷಣ ಸನ್ಮಾನ್ಯ ಶ್ರೀ ಗಂಗಾಧರ್ ಸರ್ ಹಾಗೂ ಕಮಿಷನರ್ ಮುನಿಪಾಲ್ ಕಾರ್ಪೊರೇಟರ್ ಶಿರಗುಪ್ಪ ಇಲ್ಲಿ ಕೊಡಲಾಯಿತು.
ಮತ್ತು ನಮ್ಮ ಅಧ್ಯಕ್ಷರು ಆಗಲಿ, ನಮ್ಮ ಕೌನ್ಸಿಲರ್ ಆಗಲಿ, ನಮ್ಮ ಸ್ನೇಹಿತರು ಎಲ್ಲಪ್ಪ ಆಗಿರಲಿ, ಸೊ ಈ ಜನ ಬಂದು ಈ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡೋದಕ್ಕೆ ಮನಸ್ಫೂರ್ತಿಯಾಗಿ ಅವರಿಗೆ ಧನ್ಯವಾದ ಹೇಳ್ಕೊಳ್ತಿದ್ದೇವೆ. ಹಸಿರೇ ಹಸಿರೇ ನಮ್ಮ ಸಿರುಗುಪ್ಪ ಸೋ ಮಚ್. ಇದೇ ಥರ ನೀವು ಪ್ರತಿ ವರ್ಷ ಗಿಡಗಳು ನೆಡಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ.
ಮರಗಳಾಗಬೇಕಂದ್ರೆ
ನಿಮ್ಮ ಸುತ್ತ
ಎಷ್ಟು ಜನ ಇದ್ದಾರೆ ಮನೇಲಿ? 6 ಮೆಂಬರ್ಸ್. ಎಷ್ಟು ಮರಗಳದಾವ? ಹಾಂ, ಎಷ್ಟದಾವ? ಜಾಸ್ತಿ ಅಂದ್ರೆ ಎಷ್ಟದಾವ?
ಅವು ಬೆಳೆದವ
ಜಾಸ್ತಿ ಅಂದ್ರೆ ಕೌಂಟ್ ಮಾಡಿಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಅದ ನಿಮ್ಮಲ್ಲಿ.
ಅಲ್ಲ ಸರ್, ಅವೇ ಕಾಮನ್ ಆಗಿ ಬೆಳೆದವ, ನೀವೇ ಬೆಳೆಸಿರೋದಲ್ಲ, ನೀವೇ ಬೆಳೆಸಿರೋದ ಮರ ಕೇಳ್ತಾ ಇರೋದು.
ವೆರಿ ಗುಡ್. ಹಾಂ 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 ಇಲ್ಲ, ಬೈದು ಚಲೋ ಆಯ್ತು. ನಿಮ್ಮನೇಲಮ್ಮ? ಹಾಂ, ನಿಮ್ಮನೇಲಮ್ಮ? ನಿಮ್ಮನೇಲಿ 4 ಮೆಂಬರ್ಸ್ ಇದ್ದೀರಿ. ಮರಗಳು ಎಷ್ಟು ಬೆಳೆಸಿರಿ? 13 ಅದ. Very good,
ನೀವೇ ಬೆಳೆಸಿರೋದ, ನಾವು ಪ್ರಕೃತಿ ಅವೇ ಬೆಳೆದಿರೋದ, ನೀವೇ ಬೆಳೆಸಿರೋದ.
Very good, super.
Good, very good.
ಹಂಗೇನೆ ಪ್ರತಿಯೊಬ್ಬರು ಕೂಡ ನಮ್ಮ ಮನೇಲಿ ಕನಿಷ್ಠ ನಮ್ಮ ಮನೇಲಿ ಎಷ್ಟು ಜನ ಇವಿ ಅಷ್ಟು ಮರಗಳನ್ನೇ ಬೆಳೆಸಿದ್ರೆ ಸಾಕು.
ಅಲ್ಲ ಸರ್, ಅದ್ರಾಗ ಏನಾಗ್ಬೇಕದ, ಜಾಗ ಇರಲ್ಲ, ಮತ್ತೆ ಇನ್ನೆಲ್ಲಿ ಇಡ್ಬೇಕಾದ್ರ? ಜಾಗ ಇದ್ರಲ್ಲ
ನಮ್ಮ ಮನೇಲಿ ಜಾಗ ಇಲ್ಲ ಅಂತ ತಿಳ್ಕೊರೋ ಒಂದು ಟೈಮ್ನಾಗ, ಆವಾಗ ಪಕ್ಕದಲ್ಲಿ ಹೋಗ್ರಿ, ಈ ಥರ ರಸ್ತೆ ಮೇಲೆ ನಡೀತಿರಲ್ಲ ಈಗ, ಇದೇ ಥರ ನಡು ಸಾಕು. ಅಂದರೆ ಒಬ್ರಿಗೆ ಕನಿಷ್ಠ ಉಸಿರಾಡಕ್ ಬೇಕಲ್ಲ, ಹೌದಾ?
ಮನವಿ ಕೊಟ್ಬಿಡೋಣ, ಮನವಿ
ಒಬ್ಬ ಮನುಷ್ಯನ ಒಂದು ಮರ ಆದ್ರೂ ಸಲ್ಲುತ್ತೆ ಮುಂದೆ. ಹಂಗಾಗಿ ಎಲ್ಲ ಪ್ರತಿಯೊಬ್ಬರು ಕೂಡ ಒಂದು ನಮ್ಮ ಲೆಕ್ಕಕ್ಕೆ ಇಟ್ಕೊಂಡೇ ಮಾಡ್ಬೇಕು.
ಗುಡಿಯಾಗ ಕರ್ಕೊಂಡು ಹೋಗಿ.
ಹಂಗಿದ್ದಾಗ ಊರು ತುಂಬ ಮರಗಳಾಗ್ತಾವ. Okay, thank you.
Sir, ನೀವು ಮಾಡ್ಬೇಕು ಸರ್.
ಮಾಡ್ಸೋಣ ಸರ್,
2 ಟೈಮ್ಸ್ ಬಂದಿದ್ದೀವಿ ಸರ್ ನಾವು. ಬಂದಿದ್ದೀವಿ ಸರ್, ನೀವು ಇದ್ದಿಲ್ಲ ಸರ್.
ಮಾಡ್ಸೋಣ ಸರ್.
ನೀವು ಇರಲಿಲ್ಲ ಸರ್, ಅದೇ ಉದ್ದೇಶಕ್ಕೆ.
ಹಾಂ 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 ಹೌದ್ರಿ. ಹಾಂ ಹಾಂ ಅಂತೀನಿ, ಯಾಕಂದ್ರೆ ನಿಮ್ಮ ಶಾಲೆಗೆ ಬರ್ಬೇಕಾಗಿತ್ತು ನಾವು. ಆದ್ರೆ ನಮ್ಮ ಟೀಮ್ ಬರ್ತಾ ಇದೆ, ನಮ್ಮ ಆರೋಗ್ಯ ಟೀಮ್ ಬರ್ತಾ ಇದೆ ನಮ್ಮ ಮುನ್ಸಿಪಾಲ್ಟಿ ಕಡೆಯಿಂದ. ನೀವು ಕೂಡ ಈ ಒಂದು ಸಿಕ್ಕಿರ ಅಂತೇಳಿ ಒಂದು 2 ನಿಮಿಷ ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ಎಲ್ಲರೂ ಕೂಡ ಇವತ್ತಿನ ಮುಂಚೆ ಇತ್ತಲ್ಲ, ಏನು ಗಾದೆ ಮಾತಾಡ್ತಿದ್ರು, ಇಂದಿನ ಮಕ್ಕಳೇ, ಹೌದಾ? ಅದು ಸರಿನಾ ತಪ್ಪ? ಹಾಂ, ಸರಿನಾ? ಹೆಂಗ್ ಸರಿ ಅಂದ್ರೆ ನೀವು ಯಾರು ನಮ್ಮ ದೇಶದ ಪ್ರಜೆಗಳಲ್ಲ? ಈಗ ನಮ್ಮ ದೇಶದ ಪ್ರಜೆಗಳಲ್ಲ ನೀವು? ಮತ್ತೆ ಅಲ್ಲ ಅಂತಾರಲ್ಲ ನೀವೇ. ಹೋಗ್ಬೇಕು. Thank you sir. ಇನ್ನೂ ಸಲ ನೀವು ಇಂದಿನ ಮಕ್ಕಳು ಇಂದಿನ ಪ್ರಜೆಗಳು, ಇಂದಿನ ಪ್ರಜೆಗಳು, ಆಯ್ತಾ? ಅಂದ್ರೇನು, ನೀವು ಹಂಗನ್ಕೊಂಡು ಜವಾಬ್ದಾರಿನ ಮುಂದಕ್ಕೆ ಹಾಕಂಗಾಗ್ತಿತ್ತು. ಇಂದಿನ ಮಕ್ಕಳು ನಾಳಿನ ಪ್ರಜೆ, ನಾಳೆಗೆ ಜವಾಬ್ದಾರಿ ಆಗ್ತಿತ್ತು. ಆದ್ರೆ ಇಲ್ಲ, ಪ್ರತಿಯೊಬ್ಬರಿಗೂ ಕೂಡ ಸಣ್ಣ ಮಗು ಇದ್ರು ಕೂಡ ನಿಮ್ಗೆ ಜವಾಬ್ದಾರಿ ಐತೆ, ಜವಾಬ್ದಾರಿ ತಗೊಲೇಬೇಕಾಗೈತೆ. ಯಾಕಂತಂದ್ರೆ ಮನೇಲಿ ಎಲ್ಲರ ಮನೇಲಿ ಅಪ್ಪ ಅಮ್ಮದವ್ರು ಆಯ್ತು, ಮನೆಗೆ ಅಣ್ಣ ತಮ್ಮರು ಓದಿದ್ರು ಇರಂಗಿಲ್ಲ, ಹೌದಾ? ಎಲ್ಲರ ಮನೆಗೆ ಇರಕ್ಕೆ ಸಾಧ್ಯನಾ? ಇರಲ್ಲ. ಅಂತ ಟೈಮ್ನಾಗ ಮಕ್ಕಳೇ, ನೀವು ವಿದ್ಯಾವಂತರು, ಈಗೇನು ಓದ್ತಾ ಇದ್ದೀರಿ, ಶಾಲೆಗೆ ಹೋಗ್ತಿದ್ದೀರಿ, ಆಲ್ಮೋಸ್ಟ್ ಇವಾಗ 8th 9th ಹತ್ತಿದ್ದೀರಿ ಅಂತ ಅನ್ಕೊಂತೀನಿ ನೀವೆಲ್ಲ. 9th 10th ಅಲ್ರಿ? ಹಾಂ, ನಿಮಗೆಲ್ಲ ಬುದ್ಧಿ ಮತ್ತೆ ಚೆನ್ನಾಗಿ ಬೆಳೆದಿರ್ತದ, ಯಾವ್ದು ಯಾವುದು ಅಲ್ಲ ಯಾವ್ದು ಅಂತ ಗೊತ್ತೈತೆ ನಿಮಗೆ. ಅಷ್ಟು ಯೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ ನಿಮಗೆ. ಹಾಗಾಗಿ ಅಂದ್ರೆ ನೀವು ಕೂಡ ಇವತ್ತಿನ ದಿನ ಪರಿಸರದ ಬಗ್ಗೆ ಕಾಳಜಿ ತಗೋಕ ಸಮರ್ಥರಿದ್ದೀರಿ. ಹಾಗಾಗಿ ಸಮರ್ಥನ ಆ ಒಂದು ಜವಾಬ್ದಾರಿ ನೀವು ತಗೋಬೇಕು. ತಗೊಂಡು ಈಗೇನು ಸರ್ ಮಾರಿ ಸರ್ ಇದಾರಲ್ಲ, ಅವರೊಂದು ಮಾಡಲ್ ನಮಗೆ ನಿಮಗೆ, ಹೌದಾ? ಇವತ್ತು ನಮ್ಗೆ ಮಾಡಲ್ ಅದ್ರಲ್ಲ, ಅವ್ರ ಬರ್ಡೇ ದಿನ ಎಷ್ಟೋ ಜನ ರಾತ್ರಿಯಲ್ಲೇ ಕೂತ್ಕೊಂಡು ಕೇಕ್ಗಳು ಕಟ್ ಮಾಡ್ಕೊಂಡು ಸಾವಿರಾರು ಗಟ್ಟಲೆ ರೂಪಾಯಿನ ಸುಮ್ಮನೆ ವೇಸ್ಟ್ ಮಾಡಿ ಒಂದು ತಾಸು ಎಂಜಾಯ್ ಮಾಡಿ ಹೋಗ್ಬಿಡ್ತಾರೆ. ಆದ್ರೆ ಇವ್ರು ಮಾಡಿರ್ತಕ್ಕಂಥ ಕೆಲಸ ಏನೈತೆ, ಶಾಶ್ವತ, ಹೌದಾ? ಒಂದು ಮರ ಬೆಳೀತು ಅಂತಂದ್ರೆ ಶಾಶ್ವತ ಆಗಿ ಅದು ಲೈಫ್ ಇರೋ ತನಕ ಕೂಡ ಗಾಳಿ ಬೆಳಕನ್ನ, ಇದು ಗಾಳಿ ಮತ್ತು ನೆರಳನ್ನ.
Janasena Karnataka TV ನಿರಂತರ ನಿಮ್ಮ ಮುಂದೆ.